ಇವರು ಕವಿತಾ, ನಮ್ಮ ಕೊಡಗಿನವರು. ಇವಾಗ ಇಂಡಿಯಾದ ನಂಬರ್ ಒನ್ ಯೂಟ್ಯೂಬರ್, ನಿಮಗೆ ಗೊತ್ತಿರ್ಬೋದು, LkBroBijuRitvik ಚಾನಲ್. ಇವಾಗ ಇವರೇ ನೋಡಿ ನಮ್ಮ ಕನ್ ಇಂಡಿಯಾದ ನಂಬರ್ ಒನ್ ಯೂಟ್ಯೂಬರ್ ಕ್ಯಾರಿ ಮಿನಾಟಿಯನ್ನು ಕೂಡ ಹಿಂದೆ ಹಾಕಿದ್ದಾರೆ. ಇವರದ್ದು ಫ್ಯಾಮಿ ಫ್ಯಾಮಿಲಿ ವ್ಲಾಗ್ ಶಾರ್ಟ್ ವಿಡಿಯೋ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದು ಕೂಡ ವಿವೋ ಮತ್ತು ಓಪೋ ಇದರಲ್ಲಿ ಮಾತ್ರ ಮಾಡೋದಂತೆ ಅವರು ಅವರೇ ಒಂದು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಎಲ್ರಿಗೂ ಯೂಟ್ಯೂಬರ್ಸಿಗೆ ಇರುತ್ತೆ ನೋಡಿ. ಇದು ಅವರ ಫ್ಯಾಮಿಲಿ, ಅಮ್ಮ, ಅವರ ಅಮ್ಮ ಕಾರ್ತ್ಯಾಯಿನಿ, ಆಮೇಲೆ ಅವರ ಹೆಂಡತಿ ಕವಿತಾ, ಅವರು ನಮ್ಮ ಕೊಡಗಿನವರು. ಇವರು ಬಿಜು, ಇದರ ಮೇನ್ ಓನರ್ ಅದು ಇವರೇ. ಅಂದರೆ ಇವ್ರದ್ದು ಫ್ಯಾಮಿಲಿ ಇದ್ದೇ ಒಂದು ಡೇ ಟು ಡೇ ಲೈಫ್ ಇದ್ದೇ ಅವರು ವಿಡಿಯೋ ಮಾಡಿ ಹಾಕೋದು. ಇವರು ಕವಿತಾ ನಮ್ಮ ಕೊಡಗಿನವರು, ಕರ್ನಾಟಕದವರು ಇವರು ಒರಿಜಿನಲಿ, ಈಗ ಕೇರಳದಲ್ಲಿದ್ದಾರೆ. ಹಾಗೆ ಕೇರಳ ಅಂತ ಹೇಳೋದಕ್ಕಿಂತ ನಮ್ಮ ಸೌತ್ ಇಂಡಿಯಾದಲ್ಲೇ ಒಂದು ಇದು ಇವರ ಮಗ ಋತ್ವಿಕ್ ಅಂತ. ಇವನು ಕೂಡ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂದರೆ ಅದನ್ನು ನೋಡುವಾಗ ನಮಗೆ ತುಂಬ ಖುಷಿಯಾಗುತ್ತೆ. ಬಹುಶಃ ನಮ್ಮ ಇದು ನಮ್ಮ ಇಂಡಿಯಾದಲ್ಲೇ ನಂಬರ್ ಒನ್ ಚಾನಲ್ ಈಗ ಇವ್ರದ್ದು. ಮೊನ್ನೆ ಅವರಿಗೆ ರೂಬಿ ಪ್ಲೇ ಬಟನ್ ಸಿಕ್ಕಿದೆ. ಇನ್ನು ಯೂಟ್ಯೂಬರ್ಸಿಗೆ ಒಂದು ಆಸೆ ಅಂದರೆ ಒಂದು ಗೋಲ್ಡ್ ಸಿಲ್ವರ್ ಪ್ಲೇ ಬಟನ್ ಸಿಗಬೇಕು, ಇಲ್ಲ ಗೋಲ್ಡನ್, ಆಮೇಲೆ ಗೋಲ್ಡನ್ ಪ್ಲೇ ಬಟನ್ ಸಿಗಬೇಕು ಅಂತ. ನಮ್ಮಂಥವರಿಗೆಲ್ಲ ಒಂದು ಸಾವಿರ ದಾಟೋದೇ ದೊಡ್ಡ ಒಂದು ಸಾಹಸ ಅಂತ ಹೇಳ್ಬೋದು. ಆದರೆ ಇವರೊಂದು ಮಾಡಿದ ಸಾಧನೆ ಮಾತ್ರ ನಿಜಕ್ಕೂ ಬೆಚ್ಚಿ ಬೀಳಿಸುತ್ತೆ ಅಂತಲೇ ಹೇಳ್ಬೋದು ನಮ್ಮಂಥವರಿಗೆ. ಎಷ್ಟೊಂದು ದೊಡ್ಡ ಸಾಧನೆ ಅಂದರೆ ನಂಬರ್ ನಂಬರ್ ಒನ್ ಯೂಟ್ಯೂಬರ್ ಆಗೋದಂದರೆ ಅದು ಕನಸಿನ ಮಾತೇ ಸರಿ. ಇವರು ಬಿಜು ಏನು ಮಾಡ್ತಾಯಿದ್ರು ಅಂದರೆ ಡೈಲಿ ವೇಜಸ್, ಅಂದರೆ ಇದು ಗ್ಯಾಸ್ ಸಿಲಿಂಡರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರಂತೆ. ಆಮೇಲೆ ಬಸ್ ಡೈ ಡ್ರೈವರಾಗಿ ಕೂಡ ವರ್ಕ್ ಮಾಡಿದ್ದಾರಂತೆ. ಅವರು ಒಂದು ಎರಡು ಸಾವಿರದ ಇಪ್ಪತ್ತಕ್ಕೆ ಯೂಟ್ಯೂಬ್ ಚಾನಲ್ ಮಾಡ್ತಾರೆ. ಅದರಲ್ಲಿ ಅವ್ರದ್ದು ಫ್ಯಾಮಿಲಿ ಇದ್ದೆ, ಅಂದರೆ ಡೇ ಟು ಡೇ ಲೈಫ್ ಏನೆಲ್ಲ ಮಾಡ್ತಾರೆ ಅದನ್ನೇ ಮಾಡಿ ಹಾಕ್ತಾಯಿದ್ರು. ಒಂದು ಕೆಲವೊಮ್ಮೆ ಸಾಂಗ್ ಎಲ್ಲ ಸೇಮ್ ಹಾಕ್ತಾಯಿದ್ರು ಇವರು ಗಂಡ ಹೆಂಡತಿ. ಇವಾಗ ಅವರಿಗೆ ಒಂದು ಮಗು, ಈಗ ಇನ್ನೊಂದು ಚಿಕ್ಕ ಮಗು ಬರುವ ಒಂದು ಯೋಚನೆ, ಬಹುಶಃ ಪ್ರೆಗ್ನೆಂಟ್ ಅವರ ಮಿಸೆಸ್. ಹಾಗೆ ಮೊನ್ನೆ ಡೆಲ್ಲಿಯಲ್ಲಿ ಅಂದರೆ ಯೂಟ್ಯೂಬ್ ಆಯೋಜಿಸಿತ್ತಂತೆ, ಅವರಿಗೆ ಒಂದು ಗೋಲ್ಡನ್ ಅದೇ ರೂಬಿ ಪ್ಲೇ ಬಟನ್ ಸಿಕ್ಕಿದೆ. ಇಂಡಿಯಾದಲ್ಲೇ ಫಸ್ಟ್ ಟೈಮ್ ಇದು ಸಿಕ್ಕಿರುವಂಥದ್ದು. ಅವರಿಗೆ ಫಿಫ್ಟಿ ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇದು ನಮ್ಗೆ ತುಂಬ ಖುಷಿ ಪಡುವಂಥದ್ದು. ಯೂಟ್ಯೂಬರ್ ಆಗಿ ಒಂದು ಈ ತ ಈ ಥರದೊಂದು ಸಾಧನೆ ಮಾಡೋದಂದರೆ ನಮ್ಮ ಸೌತ್ ಇಂಡಿಯನ್ಸು ತುಂಬ ಒಂದು ಒಳ್ಳೆಯ ವಿಚಾರ. ಅದಕ್ಕೆ ಇವರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಣ.